ಉತ್ತರ ಕರ್ನಾಟಕದವರು ಸಿಎಂ ಆದ್ರೆ ಹೃತ್ಪೂರ್ವಕವಾಗಿ ಸ್ವಾಗತ ಮಾಡುತ್ತೇನೆ, ಎಸ್ ಆರ್ ಪಾಟೀಲ್. ಉತ್ತರ ಕರ್ನಾಟಕದವರು ಸಿಎಂ ಆದ್ರೆ ಹೃತ್ಪೂರ್ವಕವಾಗಿ ಸ್ವಾಗತ ಮಾಡುತ್ತೇನೆ. ಪ್ರತಿಯೊಬ್ಬ ಶಾಸಕರಿಗೂ ಮಂತ್ರಿ ಸ್ಥಾನದ ಬಗ್ಗೆ ಆಸೆ ಇದ್ದೇ ಇರುತ್ತೆ. ಯಾರು ಕೂಡ ಸನ್ಯಾಸಿಗಳಲ್ಲ, ಅವಕಾಶ ಮಾಡಿಕೊಡಿ ಅಂತ ಸಹಜವಾಗಿ ಕೇಳ್ತಾರೆ. ಸಿಎಂ ಬದಲಾವಣೆ ವರಿಷ್ಠರಿಗೆ ಬಿಟ್ಟಂತಹ ವಿಚಾರ ಎಂದು ಕಾಂಗ್ರೆಸ್ ಹಿರಿಯ ನಾಯಕ ಎಸ್ ಆರ್ ಪಾಟೀಲ್ ಹೇಳಿದರು. ಮಾಧ್ಯಮದವರ ಜೊತೆ ಮಾತನಾಡಿದ ಅವರು, ಏನು ಚರ್ಚೆ ಆಗದೆ ಅನ್ನೋದು ನನಗೆ ಗೊತ್ತಿಲ್ಲ. ವರಿಷ್ಠರ ನಿರ್ಣಯದಂತೆ ನಡೆದು ಬಂದಿದೆ. ನಿರ್ಣಯ ಅವರಿಗೆ ಬಿಟ್ಟಿದ್ದು. ಅಧಿಕಾರ ಹಂಚಿಕೆ ಮಾತುಕತೆ ಬಗ್ಗೆ ನನಗೆ ಗೊತ್ತಿಲ್ಲ ಎಂದರು. ಸುರ್ಜೇವಾಲಾ ಬಹಿರಂಗವಾಗಿ ಹೇಳಿಕೆ ನೀಡಬೇಡ ಎಂದ ವಿಚಾರಕ್ಕೆ ಪ್ರತಿಕ್ರಿಯಿಸಿದ ಅವರು, ಪಕ್ಷದ ಶಿಸ್ತು ಉಲ್ಲಂಘನೆ ಆದ್ರೆ ಪಕ್ಷ ಶೀತಲ ಆದಂತಾಗುತ್ತದೆ. ಹೀಗಾಗಿ ಮಾಧ್ಯಮದವರ ಎದುರು ಹೋಗಬೇಡಿ ಎಂದಿದ್ದಾರೆ. ಕಾಂಗ್ರೆಸ್ ಶಾಸಕಾಂಗ ಸಭೆಯಲ್ಲಿ ತಮ್ಮ ವಿಚಾರಗಳನ್ನ ಹೇಳಬಹುದಲ್ಲ, ಅದರ ಬದಲು ಮಾಧ್ಯಮಕ್ಕೆ ಹೋಗಿ ಹೇಳಿದ್ರೆ ಸಮಸ್ಯೆ ಬಗೆಹರಿಯುವುದಿಲ್ಲ. ಈ ದೃಷ್ಟಿಯಿಂದ ಸುರ್ಜೇವಾಲಾ ಅವರು ಕಟ್ಟುನಿಟ್ಟಿನ ಆದೇಶ ನೀಡಿದ್ದಾರೆ ಎಂದು ಹೇಳಿದರು.
ಸ್ಥಾನದಲ್ಲಿ ಸ್ಥಾನಮಾನ ಸಿಗ್ತಾ ಇಲ್ಲ ಅನ್ನೋದು.
ಪ್ರತಿಯೊಬ್ಬ ಶಾಸಕರಿಗೂ ನಾನು ಮಂತ್ರಿ ಸ್ಥಾನ ಪಡಿಬೇಕನ್ನುವಂಥ ಆಸೆ ಇದ್ದೇ ಇರುತ್ತೆ. ಯಾರು ರಾಜಕಾರಣದಲ್ಲಿರೋರು ಸನ್ಯಾಸಿಗಳಲ್ಲ. ಅವಕಾಶ ದೊರೀಲಾರ್ದವರು ನಮಗೊಂದು ಅವಕಾಶ ಮಾಡಿಕೊಡ್ರಿ ಅಂತ ಸಹಜವಾಗಿ ಕೇಳ್ಬೋದು. ಇದರಲ್ಲಿ ಏನು ವಿಶೇಷತೆ ಅಂತ ನನಗೇನು ಕಾಣಿಸ್ತಾ ಇಲ್ಲ.
ಈಗ ಸಿ ಎಂ ಬದಲಾವಣೆ ಆಗ್ತಾರ ಅಂತ ಒಂದು ಚರ್ಚೆ ನಡೆದಿದೆ ಸರ್.
ನೋಡಿ, ಸಿ ಎಂ ಬದಲಾವಣೆ ಪ್ರಶ್ನೆ ನಮ್ಮ ಪಕ್ಷದ ವರಿಷ್ಠರಿಗೆ ಬಿಟ್ಟಂಥ ವಿಚಾರ ಅದು. ಯಾಕಂದರೆ ಅದು ಏನೇನು ಚರ್ಚೆ ಆಗಿದೆ ಅದು ನನಗೇನು ಮಾಹಿತಿ ಇಲ್ಲ. ಪಕ್ಷದ ವರಿಷ್ಠರು ತೆಗೆದುಕೊಂಡಂಥ ನಿರ್ಣಯ ಪ್ರಕಾರ ಇಲ್ಲಿವರೆಗೆ ನಡೆದು ಬಂದಿದೆ. ಪಕ್ಷದ ವರಿಷ್ಠರು ಯಾವ ನಿರ್ಣಯ ಕೈಗೊಳ್ತಾರೋ ಆ ಪ್ರಕಾರ ಆಗ್ಬೋದು.
ಅಲ್ಲ ಸರ್, ಈಗ ಅಧಿಕಾರ ಹಂಚಿಕೆ ಮಾತುಕತೆ ಏನಾದರೂ ಆಗಿತ್ತಾ ಅಂತ
ಅದು ನಮಗೆ
ನೀವೊಬ್ಬ ಕಾಂಗ್ರೆಸ್ನಲ್ಲಿ senior leader sir.
I I am blind. Senior ಇದ್ದೆವು. ಅವೆಲ್ಲ ಆ ಚರ್ಚೆಗೆ ನನಗೆ ಏನೂ ಸಂಬಂಧನೂ ಇಲ್ಲ ಮತ್ತು ಅದ್ರ ಬಗ್ಗೆ ನನಗೆ ಎಳ್ಳಷ್ಟು ಮಾಹಿತಿ ಕೂಡ ಇಲ್ಲ.
ಹ್ಞೂ ಸರ್.
ಸರ್, ಸುರ್ಜೇವಾಲ್ ಅವರು ಶಾಸಕರಿಗೆ ಕೆಲವು ಸಲಹೆಗಳನ್ನು ಕೊಟ್ಟರು, ಸೂಚನೆಗಳನ್ನು ಕೊಟ್ಟರು ಅಂತ.
ಹ್ಞೂ
ಯಾರೂ ಬಹಿರಂಗವಾಗಿ ಮಾತನಾಡಬೇಡ್ರಿ ಅಂತ ಎಚ್ಚರಿಕೆ.
ಸಹಜ ಪಕ್ಷ ಶಿಸ್ತು ಉಲ್ಲಂಘನೆ ಆಗಬಾರ್ದಲ್ಲ. ಒಂದು ಪಕ್ಷ ಶಿಸ್ತು ಶಿಸ್ತಿನಿಂದ ನಡಿಬೇಕು. ಮನ್ಸಿಗೆ ಬಂದಂಗೆ ಹೇಗೆ ಬೇಕು ಹಾಗೆ ಮಾತನಾಡೋದು ಪಕ್ಷದ ಶಿಸ್ತು ಉಲ್ಲಂಘನೆ ಆದ್ರೆ ಪಕ್ಷ ಶಿಥಿಲಾದಂಗೆ ಆಗತ್ತೆ. ಅದಕ್ಕೆ ಶಿಸ್ತಿಗೆ ಒಳಪಟ್ಟು ಮಾಧ್ಯಮಕ್ಕೆ ಹೋಗಬೇಡ್ರಿ. ಏನಾದರೂ ಚರ್ಚೆ ಮಾಡೋದಿದ್ರೆ ನೀವು ಪಕ್ಷದ ವೇದಿಕೆ ಮೇಲೆ ಚರ್ಚೆ ಮಾಡಿ. ನಿನ್ನೆ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ತಮ್ಮ ವಿಚಾರಗಳನ್ನು ಅವ್ರು ಹೇಳ್ಬೋದಲ್ಲ. ಅದ್ರ ಬದಲಾಗಿ ಮಾಧ್ಯಮಕ್ಕೆ ಹೋಗಿ ತಮ್ಮ ಏನಾದರೂ ಅಹವಾಲುಗಳಿದ್ದರೆ ಮಾಧ್ಯಮದ ಎದುರಿಗೆ ಹೇಳ್ಕೊಂಡ್ರೆ ಸಮಸ್ಯೆ ಬಗೆಹರಿತಾವ? ಬಗೆಹರಿಯೋದಿಲ್ಲ. ಅದನ್ನು ಎಲ್ಲಿ ಹೇಳಬೇಕು, ಯಾರಿಗೆ ಹೇಳಬೇಕು, ಅವ್ರಿಗೆ ಹೇಳಿದಾಗ ಅದು ಪಕ್ಷದ ವೇದಿಕೆ ಮೇಲೆ ಹೇಳಿದ್ರೆ ಅದೊಂದು ಅವ್ರಿಗೂ ಒಳ್ಳೆಯದು, ಪಕ್ಷಕ್ಕೂ ಒಳ್ಳೆಯದು. ಆ ದೃಷ್ಟಿಯಿಂದ
ಸರ್, ನೀವು
ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ಪ್ರಧಾನ ಕಾರ್ಯದರ್ಶಿ, ನಮ್ಮ ರಾಜ್ಯದ ಉಸ್ತುವಾರಿ ಹೊಂದಿದಂಥ ಸುರ್ಜೇವಾಲ ಅವರು ಕಟ್ಟುನಿಟ್ಟಿನ ಆದೇಶ ನೀಡಿರ್ಬೋದು, ಅದು ನೀಡಲೇಬೇಕು.
ನಿಮ್ಮ ವೈಯಕ್ತಿಕ ಅನುಭವದ ಪ್ರಕಾರ ಈ
ಸರ್ ಸರ್ ನೀವು
ಹಾಂ
ಅಧಿಕಾರ ಹಂಚಿಕೆ ಇದು ಬೇಕಾ ಸರ್ ರಾಜ್ಯಕ್ಕೆ? ಒಂದು ನೂರ ಮೂವತ್ತಾರು ಸೀಟ್ ಇದಾವೆ ಕಾಂಗ್ರೆಸ್ಗೆ, ಸಂಪೂರ್ಣ ಬಹುಮತವನ್ನು ಕೊಟ್ಟಿದ್ದಾರೆ, ಕಚ್ಚಾಟ ಯಾಕಂತ ಸರ್?
ಹಾಂ ನೋಡಿ, ಈಗ ಹೇಗಿದೆ ಅಂದರೆ ವ್ಯವಸ್ಥೆ ರಾಜಕಾರಣದಾಗ ಕಾರ್ಯಕರ್ತರು ಎಲ್ಲರೂ ಶಾಸಕರಾಗ್ಬೇಕಂತಾರೆ, ಶಾಸಕರಿದ್ದವ್ರು ಎಲ್ಲರೂ ಮಂತ್ರಿ ಆಗ್ಬೇಕಂತಾರೆ, ಮಂತ್ರಿ ಆದವ್ರು ಮುಖ್ಯಮಂತ್ರಿ ಆಗ್ಬೇಕಂತಾರೆ. ಇದು ಹ್ಯೂಮನ್ ಟೆಂಡೆನ್ಸಿ. ಇದು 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 ನ್ಯಾಚುರಲ್ ಆಗಿ ನೀವು ನೀವು ಪ್ರತಿನಿತ್ಯ ನೋಡ್ತಿರಲ್ಲ, ಎಲ್ಲರೂ ಆಸ್ಪಿರೆಂಟೇ ಈಗ.
ಈ ಕಡೆ ಸರ್ ಸರ್ ನೀವು ಆಕಾಂಕ್ಷಿ ನೀವು ಆಕಾಂಕ್ಷಿ
ಏನು ಇಲ್ಲ, ನಾನು ಎರಡು ವರ್ಷದಿಂದ ನಾನು ದೂರನ ಇದ್ದೀನಿ ಈಗ. ನಾನು
ಯಾಕಂದ್ರೆ ಸರ್, ನೀವು ಸಿದ್ದರಾಮಯ್ಯನವ್ರನ್ನ ಬಹಳ ಹತ್ತಿರದಿಂದ ಕಂಡವರು. Bagalkot M L A election ನಿಂತಾಗ ನಿಮ್ಮ ಪಾತ್ರ ಬಹಳ ದೊಡ್ಡದಿತ್ತು ಅವಾಗ.
ಹೌದು ಹೌದು
ಈಗ ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸಿ ಮತ್ತೊಬ್ಬರನ್ನ ಸಿ ಎಂ ಮಾಡೋದು ಎಷ್ಟರ ಮಟ್ಟಿಗೆ ಸೂಕ್ತ?
ಅಲ್ಲ ನೋಡಿ, ಇದ್ರ ಬಗ್ಗೆ ಅವ್ರನ್ನ ಕೆಳಗಿಳಿಸ್ಬೇಕು ಅಂತ ಅನ್ನೋದು ಎಲ್ಲಿ ಚರ್ಚೆ ಆಗಿದೆ?
D K C M ಆಗ್ಬೇಕಂತ ಕೆಲವರು ಹೇಳ್ತಾರೆ.
sir sir ನಿನ್ನೆ
ಅಲ್ಲ ನೋಡಿ, ನಾ ಹೇಳಿದ್ನಲ್ಲ, ನಿಮ್ಮ ಒಬ್ಬ ಕಾರ್ಯಕರ್ತಿದ್ದವ ಶಾಸಕ ಆಗ್ಬೇಕಂತ, ಶಾಸಕ ಇದ್ದವ್ರು ಮಂತ್ರಿ ಆಗ್ಬೇಕಂತಾರೆ, ಮಂತ್ರಿ ಆಗಿ ಸೀನಿಯಾರಿಟಿ ಅಟೇನ್ ಆದ ಕೂಡಲೇ ನಾ ಯಾಕೆ ಮುಖ್ಯಮಂತ್ರಿ ಆಗಬಾರ್ದು ಅಂತ ಸಹಜ ಅವರಲ್ಲಿ ಆ ಭಾವನೆ ಹುಟ್ಟಿದಾಗ ಯಾರಿಗೆ ನೋಡಿ, ರಾಜಕಾರಣದಾಗ ಯಾರಿಗೂ ಏನೂ ಸಮಾಧಾನನೇ ಇಲ್ಲ.
ಸರ್ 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 ಅದು
ನಾವು ರಾಜಕಾರಣ ಯಾಕೆ ಪ್ರವೇಶ ಮಾಡಬೇಕು? ನನ್ನ ದೃಷ್ಟಿಯಲ್ಲಿ ಹೇಳೋದಾದರೆ ಜನರ ದುಃಖ ದುಮ್ಮಾನಕ್ಕೆ ನಾವು ಭಾಗಿಯಾಗಬೇಕು, ಜನರ ಕಣ್ಣೀರು ಒರೆಸ್ಬೇಕು, ಜನಸೇವೆ ಮಾಡ್ಬೇಕಂತ ರಾಜಕಾರಣದಾಗ ಬರಬೇಕಾಗಿದೆ. ಈಗೇನಾಗಿದೆ, ರಾಜಕಾರಣ ಯಾವ ಮಟ್ಟಕ್ಕೆ ಬಂದು ಮುಟ್ಟಿದೆ, ನನ್ನ ಬಾಯಿಲಿಂದ ಹೇಳಿದ್ರೆ ನನ್ನ ಬಾಯಿನ ಹೊಲಸಾಗತ್ತೆ, ಅದಕ್ಕೆ ನಾನು ಹೇಳಕ್ಕೆ ಹೋಗಿಲ್ಲ.
ಹಾ,
ಸರ್ ಸರ್ ಇನ್ನೂ ಇಂಪಾರ್ಟೆಂಟ್ ಏನಂದ್ರೆ ನಿನ್ನೆ ಸಿದ್ದರಾಮಯ್ಯವರು ತ್ಯಾಗದ ಮಾತುಗಳನ್ನ, ವೈರಾಗ್ಯದ ಮಾತುಗಳನ್ನ ಆಡಿದ್ದಾರೆ.
ಸೋನಿಯಾ ಗಾಂಧಿ ತ್ಯಾಗ
ನಾನು
ಸೋನಿಯಾ ಗಾಂಧಿ ಮಾಡಿದ್ರು
ಮಾಡಿದ್ರು.
ನೋಡಿದೆ ಪತ್ರಿಕೆ ಮುಖಾಂತರ. ಅಲ್ಲ, ಸಹಜ ಅವರಲ್ಲಿ ಆ ಭಾವನೆಗಳು ಬಂದಿದ್ದಾವೆ. ಅದನ್ನು ನಾ ಅದ ಅವ್ರ ವಿಚಾರಗಳಿಗೆ ನಾನು ಹೇಳೋಕ್ಕಾಗೋದಿಲ್ಲ, ಅದನ್ನು ನೇರವಾಗಿ ಅವ್ರಿಗೆ ನೀವು ಕೇಳಬೇಕು.
ಈ ದಲಿತ
ಸರ್, ಇಲ್ಲಿ ನೀವು ಹತ್ತಿರದಿಂದ ಬಲ್ಲವರು, ಅದಕ್ಕೆ
ಹತ್ತರಿಂದ ಬಲ್ಲವರು ಆದರೂ ಈ ವಿಚಾರವಾಗಿ ಅವ್ರ ಮನಸ್ಸಿನಲ್ಲಿ ಏನಿದೆ, ಯಾವ ಕಂಟೆಕ್ಸ್ಟ್ನಲ್ಲಿ ಅವರು ಅಂದಿದ್ದಾರ, ಅದು ಅದನ್ನು ನಾ ತಿಳ್ಕೊಳ್ಳಾರ್ದೆ ಹೇಳಿದರೆ ಅದು ಸಮಂಜಸ
ಬಜೆಟ್ ಸರ್
ದಲಿತ ಸಿ ಎಂ ಕೂಗು
ಆಗೋದಿಲ್ಲ.
ಬಜೆಟ್ ಬಜೆಟ್ ನಂತರ ಬದಲಾವಣೆ ಆಗೋ ಸಾಧ್ಯತೆ ಇದೆ ಡಿ ಕೆ ವಿಚಾರ
ಅದನ್ನು ನೀವು ನಮ್ಮ ಪಕ್ಷದ ವರಿಷ್ಠರಿಗೆ ಪ್ರಶ್ನೆ ಮಾಡಿ.
ಅಲ್ಲ ಸರ್, ಈಗ ದಲಿತ ಸಿ ಎಂ ಕೂಗುನು ಎದ್ದಿದೆ ಸರ್.
ಸಹಜ ನಾ ಹೇಳಿದ್ದೀನಲ್ಲ ನಿಮಗೆ, ಶೋಷಿತ ವರ್ಗದವರು ನಾವು ಯಾಕೊಮ್ಮೆ ಮುಖ್ಯಮಂತ್ರಿ ಆಗಬಾರ್ದು ಅಂತೇಳಿ ಸಹಜ ಇದೆ.
ಸರ್. ಮತ್ತೆ ನಿನ್ನೆ ಜಿ ಪರಮೇಶ್ವರು ಗೈರಾಜರಿದ್ರು, ಕೆ ಎನ್ ರಾಜಣ್ಣ ಬಂದಿಲ್ಲ, ಯಾಕೆ ಅಂತ ಇಷ್ಟೆಲ್ಲ ಬೆಳವಣಿಗೆ ಪಕ್ಷದಲ್ಲಿ?
ಹ್ಞೂ ಅವ್ರನ್ನ ಕೇಳ್ಬೇಕು ನೀವು.
ಅಲ್ಲ, ಸೀನಿಯರ್ ಲೀಡರ್ ಆಗಿ
ನಾನು ಅಲ್ಲ, I may be senior.
ಅಲ್ಲ, ಒಬ್ಬ ಸುರ್ಜೇವಾಲ ಬಂದಿದ್ದಾರೆ ಇನ್ಚಾರ್ಜ್ ಎಲ್ಲ ಡ್ಯಾಮೇಜ್
ನಾನು ಹೊತ್ನಾಗ ಅವರು ಅವ್ರದ್ದು ಏನಾದರೂ ವೈಯಕ್ತಿಕ ಏನಾದರೂ ಕೆಲಸ ಕಾರ್ಯಗಳಿರ್ಬೋದು, ಅತ್ಯಂತ ಮಹತ್ತರವಾದ ಕೆಲಸ ಕಾರ್ಯ ಇದನ್ನು ಬಿಟ್ಟಿರ್ಬೇಕು.
ಓಕೆ.
ಅದನ್ನು ಅವರು ಉದ್ದೇಶಪೂರ್ವಕವಾಗಿ ಬಿಟ್ಟಿದ್ದಾರೆ. ಪಕ್ಷದ ನಾಯಕರಿಗೆ ಅವಮಾನಿಸುವುದು ಅಂತ ವಿಚಾರ ಅಂತ ನಾವು ಭಾವಿಸಬಾರ್ದು. ಅವ್ರಿಗೇನು ಕಾರಣ ಇದೆ, ಯಾವ ಕಾರಣಕ್ಕೆ ಬಿಟ್ಟಿದ್ದೇವೆ ಅಂತೇಳಿ ಸಿ ಎಲ್ ಪಿ ನಾವು ಅಟೆಂಡ್ ಆಗದೆ ಇದ್ರೆ, ನಾನು ಎರಡು ಸಲ ವಿರೋಧ ಪಕ್ಷ ನಾಯಕ ಆಗೀನಿ, ಒಂದು ಮಂತ್ರಿ ಆಗಿಲ್ಲ, ನಾವು ಸಿ ಎಲ್ ಪಿ ನಾಯಕರಿಗೆ ಪತ್ರ ಬರಿತೇವೆ.
ಉತ್ತರ
ಇಲ್ಲೇ ನಾನು
ಸರ್ ಸರ್ ಈಗ ಅಲ್ಲ ಸರ್, ಈ
ಕರ್ನಾಟಕಕ್ಕೂ ಅವಕಾಶ ಸಿಗ್ಬೇಕು ಸರ್. ಈಗ ಈ ಸರಿ ಉತ್ತರ ಕರ್ನಾಟಕಕ್ಕೆ ಅವಕಾಶ ಸಿಗ್ಬೇಕು. ಈಗ ಎಚ್ ಕೆ ಪಾಟೀಲ್ ಅಂತ ಸೀನಿಯರ್ ಲೀಡರ್ ಇದ್ದಾರೆ ಸರ್ ಇಲ್ಲಿ.
ನಾನು ಅವರು ಇವರು ಅಂತ ಹೇಳುವುದಲ್ಲ, ಉತ್ತರ ಕರ್ನಾಟಕಕ್ಕೆ ರಾಜಕೀಯದಲ್ಲಿ ಸೂಕ್ತವಾದಂಥ ಪ್ರಾತಿನಿಧ್ಯ ಸಿಗಬೇಕು. ಯಾಕಂದರೆ ಉತ್ತರ ಕರ್ನಾಟಕ ಎಲ್ಲ ದೃಷ್ಟಿಯಿಂದ ಇವತ್ತು ಮಲತಾಯಿ ಧೋರಣೆಗೆ ಒಳಗಾಗಿದೆ. ಇದೇನು ಕಡಾಖಂಡಿತವಾಗಿ ಯಾವುದೇ ಪಕ್ಷದ ಸರ್ಕಾರಗಳಿರಲಿ, ನಮ್ಮ ಉತ್ತರ ಕರ್ನಾಟಕಕ್ಕೆ ವಿಶೇಷವಾಗಿ ಮಲತಾಯಿ ಧೋರಣೆ ಅನುಸರಿಸ್ಕೊತ ಬಂದದ್ದನ್ನೇ ಅಂತ ಹೇಳಲ್ಲ. ಇವತ್ತು ನೋಡ್ರಿ, ನಮಗೆಲ್ಲ ನೀರಾವರಿ ಯೋಜನೆ, ಪ್ರಮುಖ ನೀರಾವರಿ ಯೋಜನೆ ಕೃಷ್ಣ ಮೇಲ್ದಂಡೆ ಯೋಜನೆ ಮೂರನೇ ಹಂತ ಇನ್ನೂ ಆಗ್ತಾ ಇಲ್ಲ. ಡಿಸಿಷನ್ ಬಂದು Krishna dispute, Krishna water dispute tribunal ಎರಡು ನಂಬರ್ ಟು ಅಂದರೆ ಜಸ್ಟಿಸ್ ಬ್ರಿಜೇಶ್ ಕುಮಾರ್ ಅವರು ವರದಿ ಕೊಟ್ಟ ಮ್ಯಾಗ, ಜಜ್ಮೆಂಟ್ ಕೊಟ್ಟ ಮ್ಯಾಗನ ಈಗ ಮತ್ತೆ ಹದಿಮೂರು ವರ್ಷ ಆಯಿತು. ನೂರ ಮೂವತ್ತು ಟಿ ಎಮ್ ಸಿ ನೀರು, ಒಂದೂರ ಮೂವತ್ತು ಟಿ ಎಮ್ ಸಿ ನೀರು ಆಂಧ್ರಕ್ಕೆ ಹೋಗುತ್ತೆ.
ಬಾಗಲಕೋಟೆ ಈ ಸರಿ ಸಾಕಷ್ಟು ಹೋರಾಟ ನಡೆಯಕತ್ತಾವ ಸರ್.
ಹದಿಮೂರು ವರ್ಷದಿಂದ ಆಂಧ್ರಕ್ಕೆ ಹೋಗಕತ್ತಿದೆ.
Okay sir,
ಅಲ್ಲ ಸರ್, ಉತ್ತರ ಕರ್ನಾಟಕದವ್ರು ಸಿ ಎಂ ಆದ್ರೆ ಸ್ವಾಗತ ಮಾಡ್ತೀರಿ ಸರ್?
ಯಾರು ಆಗಲಿ, wholeheartedly I will welcome.
okay sir, thank you sir.
If anybody will become chief minister from Uttara Karnataka, I will welcome it.
Okay.
Sir.